ನಮಸ್ಕಾರ, ಅವನಿ ಡಿಸೈನ್ಸ್ ಅಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಸೂಪರಾದ ಒಂದು ಪೌಚನ್ನು ತೋರಿಸ್ತಿದ್ದೀನಿ. ಯಾವುದಕ್ಕೆ ನಾನು ಇವತ್ತು ಪೌಚನ್ನು ಹೊಲಿತಾ ಇದ್ದೀನಿ ಅಂತಂದರೆ, ಟ್ಯಾಬ್ ಇರುತ್ತಲ್ಲ, ಟ್ಯಾಬಿಗೆ ನಾನಿವತ್ತೊಂದು ಪೌಚನ್ನು ಹೊಲಿತಿದ್ದೀನಿ. ಅದರ ಅಳತೆಯನ್ನು ನಾನು ನಮ್ಮನೆ ಟ್ಯಾಬನ್ನು ಇಟ್ಕೊಂಡು ಯಾವ ಅಳತೆ ಬೇಕು ಅಂತ ನೋಡಿಕೊಂಡು ಬಟ್ಟೆಯನ್ನು ಕ್ವಿಲ್ಟ್ ಬಟ್ಟೆಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ್ಯಾವ ಅಳತೆಯ ಟ್ಯಾಬ್ ಇದೆ ಅಂತ ಫಸ್ಟು ನೀವು ಯಾವ ಅಳತೆ ಇದೆ ಅಂತ ಫಸ್ಟ್ ನೋಡಿಕೊಂಡು ಅದೇ ಅಳತೆಗೆ ಕಟ್ ಮಾಡ್ಕೊಬೇಕು. ಈಗ ಹೊಲಿಯೋದು ಹೇಗೆ ಅನ್ನೋದೆಲ್ಲ ನೋಡೋದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ನಮ್ಮ ವಿಡಿಯೋನ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದೀರಾ ಅಂತ ಆದರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಮತ್ತು ನಾನಿಲ್ಲಿ ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದೆ. ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡೋದು ಇನ್ ಡೀಟೇಲ್ ಆಗಿ ನಾನು ವಿಡಿಯೋವನ್ನು ಹಾಕಿದ್ದೀನಿ, ನೀವು ನೋಡಿಲ್ಲ ಅಂತಂದರೆ ನೋಡ್ಕೊಂಬನ್ನಿ, ನಿಮಗೆ ಡೀಟೇಲ್ ಆಗಿ ಹೇಗೆ ಅನ್ನೋದು ಗೊತ್ತಾಗುತ್ತೆ. ನಾನಿಲ್ಲಿ ತುಂಬ ಸಣ್ಣದಾಗಿ ಹತ್ರ ಹತ್ರಕ್ಕೆ, ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಅಂದ್ಕೊಂಡು ಹೀಗೆ ಲೈನನ್ನು ಹಾಕ್ಕೊಂಡಿದ್ದೀನಿ. ನಾನು ಟ್ಯಾಬನ್ನು ಹೀಗೆ ಜಸ್ಟ್ ಬಟ್ಟೆಯನ್ನು ಹೀಗೆ ಫೋಲ್ಡ್ ಮಾಡಿಕೊಂಡು ಟ್ಯಾಬನ್ನು ಹೀಗೆ ಇಟ್ಕೊಂಡಿದ್ದೀನಿ. ಹೀಗೆ ಇಟ್ಕೊಂಡು ಅಳತೆಯನ್ನು ಮಾಡ್ಕೊಂಡಿದ್ದೀನಿ. ನಿಮ್ಮ ಟ್ಯಾಬ್ ಎಷ್ಟು ದೊಡ್ಡಕ್ಕಿದೆ ಅಂತ ನೀವು ನೋಡ್ಕೊಳ್ಳಿ. ಈ ಕಡೆ ಒಂದು ಅರ್ಧ ಇಂಚನ್ನು ಬಿಟ್ಟಿದ್ದೀನಿ, ಈ ಕಡೆ ಒಂದು ಅರ್ಧ ಇಂಚನ್ನು ಬಿಟ್ಟಿದ್ದೀನಿ, ಈ ಕಡೆ ಹತ್ತತ್ರ ಮುಕ್ಕಾಲು ಇಂಚುಗಳನ್ನು ಬಿಟ್ಟಿದ್ದೀನಿ. ಅಂದರೆ ಮೇಲ್ಗಡೆ ಒಂದು ಚೂರು ಗ್ಯಾಪ್ ಇದ್ದರೂ ಏನು ಪ್ರಾಬ್ಲಮ್ ಇಲ್ಲ, ಜಿಪ್ ತೆಗೆದು ಹಾಕಿ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ. ಹಾಗೆಯೇ ನಾನು ಇದೇ ಅಳತೆಯ ಇನ್ನೊಂದು ಲೈನಿಂಗ್ ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಏನು ಮಾಡೋಣ ಅಂತಂದರೆ, ನಾವು ಒಂದು ಸೈಡಿಗೆ ಹೀಗೆ ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿಕೊಂಡು ಒಂದು 2.5 ತಪ್ಪಿದರೆ 2.5 ಇಂಚ್ ಸಾಕಾಗುತ್ತೆ. 2.5 ಇಂಚಿಗೆ ನಾವು ಒಂದು ಮಾರ್ಕನ್ನು ಮಾಡಿಕೊಳ್ಳೋಣ. 2.5 ಇಂಚಿಗೆ ಮಾರ್ಕನ್ನು ಮಾಡಿಕೊಂಡು ನಾವು ಇದನ್ನು ಹೀಗೆ ಕಟ್ ಮಾಡಿ ತೆಕ್ಕೊಳ್ಳೋಣ. ನಮಗೆ ಪೆನ್ ಡ್ರೈವು ಅನ್ನೆಲ್ಲ ಹಾಕಿ ಇಟ್ಕೊಳ್ಳಿಕ್ಕೆ, ಮೆಮೊರಿ ಕಾರ್ಡು ಆ ರೀತಿ ಎಲ್ಲ ಹಾಕಿ ಇಟ್ಕೊಳ್ಳಿಕ್ಕೆ ನಮಗೊಂದು ಜಿಪ್ ಬೇಕಾಗುತ್ತೆ, ಅಂದರೆ ಒಂದು ಪಾಕೆಟ್ ಥರ ಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಕಟ್ ಮಾಡಿ ಇಟ್ಕೊತಿದ್ದೀನಿ, ಸಾದವಾಗಿ ಹೊಲಿತಾ ಇಲ್ಲ. ಈಗ ನಾವು ನಾರ್ಮಲಿ ಹೇಗೆ ಜಿಪ್ಪನ್ನು ಅಟ್ಯಾಚ್ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಜಿಪ್ಪನ್ನು ಕೂಡ ಅಟ್ಯಾಚ್ ಮಾಡ್ಕೊಬರ್ತೀನಿ. ನಾನು ನಿಮಗೆ ಜಿಪ್ಪನ್ನು ಅಟ್ಯಾಚ್ ಮಾಡೋದು ಕೂಡ ತೋರಿಸಿದ್ದೀನಿ, ನೀವು ಆ ವಿಡಿಯೋವನ್ನು ನೋಡಿಲ್ಲ ಅಂತಂದರೆ ನೋಡ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಹೀಗೆ ಹೀಗೆ ಉಲ್ಟಾ ಇಟ್ಕೊಂಡು ಮತ್ತು ತಿರುಗಿಸ್ಕೊಂಡು ಹೀಗೆ ಬರೋ ರೀತಿ ಸ್ಟಿಚ್ ಮಾಡ್ಕೊಬೇಕು. ಇದನ್ನು ಅಷ್ಟೇ ಹೀಗೆ ಉಲ್ಟಾ ಇಟ್ಕೊಂಡು ಹೊಲ್ಕೊಂಡು ಹೀಗೆ ಟರ್ನ್ ಮಾಡಿಕೊಂಡು ಇದರ ಮೇಲ್ಗಡೆ ಬರೋ ರೀತಿಯಲ್ಲಿ ಜಿಪ್ಪನ್ನು ಹೊಲ್ಕೊಬೇಕು. ನಾನು ಹೊಲ್ಕೊಂಡು ತಗೊಂಡು ಬರ್ತೀನಿ.
ಈಗ ನಾವು ಸ್ಟಿಚ್ಚನ್ನು ಮಾಡ್ಕೊಂಬಂದುಬಿಡೋಣ ಬನ್ನಿ. ಜಿಪ್ಪನ್ನು ಅಟ್ಯಾಚ್ ಮಾಡಿ ಆಯಿತು. ಈಗ ಇನ್ನೊಂದು ಜಿಪ್ಪನ್ನು ತಗೋತಾ ಇದ್ದೀನಿ, ಅದನ್ನು ಇಲ್ಲಿ ಮೇಲ್ಗಡೆ ಇಡ್ತಾ ಇದ್ದೀನಿ ಹೀಗೆ. ಅದರ ಮೇಲ್ಗಡೆ ನಾವು ಎಕ್ಸ್ಟ್ರಾ ಪೀಸ್ ಲೈನಿಂಗನ್ನು ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಹೀಗೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ಹೀಗೆ ಇಟ್ಟು ಉದ್ದಕ್ಕೂ ಸ್ಟಿಚ್ ಮಾಡ್ಕೊಂಬರ್ತೀನಿ. ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ಫಸ್ಟು ನಮ್ಮದು ಮೇಲ್ಗಡೆ ಯಾವ ರೀತಿ ಇರುತ್ತೋ ಅದೇ ರೀತಿ ಬಟ್ಟೆಯನ್ನು ಇಟ್ಕೋಬೇಕು. ಜಿಪ್ಪನ್ನು ಉಲ್ಟಾ ಪಲ್ಟಾ ಇಟ್ಕೋಬೇಕು. ಅದರ ಮೇಲ್ಗಡೆ ಈ ಲೈನಿಂಗ್ ಕ್ಲಾತನ್ನು ಇಟ್ಕೊಂಡು ಅದರ ಮೇಲೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಸ್ಟಿಚ್ಚನ್ನು ಹಾಕಿದ್ದೀನಿ. ಈಗ ಉಲ್ಟಾ ಪಲ್ಟಾ ಮಾಡಿದ್ರೆ ಲೈನಿಂಗ್ ಕ್ಲಾತ್ನೊಂದು ಮೇಲ್ಗಡೆ ತೆಗೆದ್ರೆ ಈ ರೀತಿಯಾಗಿ ಬರುತ್ತೆ. ಹೀಗೆ ಅದನ್ನು ಕೆಳಗಡೆ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ಬಟ್ಟೆಯ ಮೇಲ್ಗಡೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕಬೇಕು. ಸ್ಟಿಚ್ ಹಾಕ್ಕೊಂಬರ್ತೀನಿ. ನೋಡಿ, ಇಲ್ಲಿ ಮೇಲ್ಗಡೆಯಿಂದ ಒಂದು ಸ್ಟಿಚ್ಚನ್ನು ಹಾಕಿದ್ದೀನಿ. ಈಗ ಏನು ಮಾಡಬೇಕಂದ್ರೆ ಮೇನ್ ಕ್ಲಾತಿಗೆ ಈ ರೀತಿಯಾಗಿ ಇಡಬೇಕು. ಹಾಗೆ ಇದು ಹೀಗೆ ಉಲ್ಟಾ ಮಾಡಬೇಕು. ಇಲ್ಲೊಂದು ಫಸ್ಟ್ ಹೀಗಿದೆಯಲ್ಲ, ಅದನ್ನು ಹೀಗೆ ಫೋಲ್ಡ್ ಮಾಡಬೇಕು. ಆಮೇಲೆ ಇದನ್ನು ಇಲ್ಲಿಗೆ ಸ್ಟಿಚ್ ಮಾಡಬೇಕು. ಹೀಗೆ ಇಟ್ಕೊಂಡು ಸ್ಟ್ರೈಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹೀಗೆ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಬರ್ತೀನಿ. ಆಮೇಲೆ ಉಲ್ಟಾ ಮಾಡಿಕೊಂಡು ಅದರ ಮೇಲ್ಗಡೆ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಹಾಕ್ಕೋಬೇಕು. ನೋಡಿ, ಹೀಗೆ ಕಾಣಿಸುತ್ತೆ. ಈಗ ಏನು ಮಾಡಬೇಕಪ್ಪ ಅಂತಂದರೆ, ಇದು ಜಿಪ್ ಇದೆಯಲ್ಲ, ಜಿಪ್ಪನ್ನು ಓಪನ್ ಮಾಡಿಬಿಡಬೇಕು. ಓಪನ್ ಮಾಡಿದ್ರೆ ನಮಗೆ ಈ ಲೈನಿಂಗ್ ಬಟ್ಟೆ ಒಳಗಡೆ ಹೋಗುತ್ತೆ. ಈಗ ನಾವು ಈ ಕಡೆ ಸೈಡಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕಿದ್ವಲ್ಲ, ಅದೇ ರೀತಿಯಾಗಿ ಇಲ್ಲೂ ಅಷ್ಟೇ ಈ ರೀತಿ ಇಟ್ಕೊಂಡು ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಬರ್ತೀನಿ. ಈ ಕಡೆಯೂ ಕೂಡ ಸ್ಟಿಚ್ ಹಾಕಿ ಆಯಿತು. ಈಗ ರನ್ನರನ್ನು ಹಾಕೋ ಸಮಯ. ನಾನು ರನ್ನರನ್ನು ಕೂಡ ಡೀಟೇಲಾಗಿ ಹಾಕೋದು ಹೇಗೆ ಅನ್ನೋದನ್ನು ತೋರಿಸಿದ್ದೀನಿ. ನೀವು ಅದನ್ನು ನೋಡಿಲ್ಲ ಅಂತಂದರೆ ನೋಡಿಕೊಂಡು ಬನ್ನಿ.
ನೋಡಿ, ರನ್ನರನ್ನು ಎರಡು ರನ್ನರ್ ಹಾಕಿದ್ದೀನಿ. ಏನಕ್ಕಂದರೆ ನಾವು ತೆಗೆದು ಹಾಕಿ ಮಾಡೋದು ಜಾಸ್ತಿ ಆಗುತ್ತಲ್ಲ, ಅದಕ್ಕೋಸ್ಕರ. ನೀವಾದರೂ ಅಷ್ಟೇ ಮೇಯ್ನ್ ಜಿಪ್ ಏನಿರುತ್ತಲ್ಲ, ಯಾವಾಗಲೂ ಬ್ಯಾಗಿಗಾಗಲಿ ಪೌಚಿಗಾಗಲಿ, ದೊಡ್ಡ ದೊಡ್ಡ ಪೌಚೆಲ್ಲ ಹೊಲಿತಾ ಇದ್ದೀರಾ ಅಂತಾದರೆ ಮೇಯ್ನ್ ಜಿಪ್ ಇರುತ್ತಲ್ಲ, ಅದಕ್ಕೆ ನೀವು ಡಬಲ್ ರನ್ನರನ್ನು ಹಾಕೋದು ಬೆಸ್ಟು. ಈಗ ಹೀಗೆ ಉಲ್ಟಾ ಮಾಡಿಕೊಂಡು ಇಲ್ಲಿ ಜಿಪ್ ಎಕ್ಸ್ಟ್ರಾ ಏನಿರುತ್ತಲ್ಲ, ನಾವು ರನ್ನರ್ ಹಾಕಲಿಕ್ಕೆ ಅಂದ್ಕೊಂಡು ಒಂದು ಚೂರು ಜಾಸ್ತಿ ಬಿಟ್ಕೊಬೇಕು, ಆವಾಗ ನೀಟಾಗಿ ರನ್ನರ್ ಹಾಕಲಿಕ್ಕೆ ಬರುತ್ತೆ. ಈಗ ಹೀಗೆ ಸ್ಟ್ರೈಟಾಗಿ ಎಲ್ಲ ಪಾರ್ಟನ್ನು ಕೂಡ ಕರೆಕ್ಟಾಗಿ ಮಾಡಿಕೊಂಡು ಈ ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡ್ಕೊಬೇಕು. ಕಟ್ ಮಾಡಿಕೊಂಡು ಹೀಗೆ ಒಂದು ಈ ಬಟ್ಟೆಯನ್ನು ಇಟ್ಕೊಂಡು ಇಲ್ಲೊಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಇಲ್ಲೂ ಅಷ್ಟೇ, ಇಲ್ಲಿ ಹತ್ತತ್ರ ಬಂದ ತಕ್ಷಣ ಇಲ್ಲಿ ಎಷ್ಟುದ್ದ ಬೇಕು ಅಂತ ನೋಡಿಕೊಂಡು ಇಲ್ಲಿಗೆ ಕಟ್ ಮಾಡ್ಕೋಬೇಕು. ಇದನ್ನು ಅಷ್ಟೇ ಆಮೇಲೆ ತುದಿಯಲ್ಲಿ ಸ್ಟಿಚ್ ಮಾಡುವಾಗ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈಗ ಇಲ್ಲಿಂದ ಇಲ್ಲಿವರೆಗೂ ಸ್ಟಿಚ್ ಮಾಡ್ಕೊಂಬರ್ತೀನಿ, ಆಮೇಲೆ ಉಲ್ಟಾ ಮಾಡಿ ಹೊಲಿಯೋದು ತೋರಿಸ್ತೀನಿ. ನೋಡಿ, ಹೀಗೆ ಇಟ್ಕೊಂಡು ಸ್ಟಿಚ್ ಆದಮೇಲೆ ನೋಡಿ ಇಲ್ಲಿ ಈ ರೀತಿ ಬಂದಿರುತ್ತೆ. ಇದನ್ನು ನಾವು ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿಕೊಂಡು ಇದನ್ನು ಈಗ ಹೀಗೆ ಫೋಲ್ಡ್ ಮಾಡಿ ಇಲ್ಲಿ ಸ್ಟಿಚ್ಚನ್ನು ಮಾಡಬೇಕು ಇಲ್ಲಿ ಮೇಲ್ಗಡೆ. ಆವಾಗ ನೀಟಾಗಿ ಕಾಣಿಸುತ್ತೆ. ಅದಕ್ಕಾಗಿ ಹೀಗೆ ಸ್ಟಿಚ್ಚನ್ನು ಮಾಡ್ಕೋಬೇಕು. ಮಾಡಿಕೊಂಡು ಬರ್ತೀನಿ. ನೋಡಿ, ಈ ಕಡೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಅದೇ ರೀತಿ ಈ ಕಡೆಯೂ ಅಷ್ಟೇ ನೀಟಾಗಿ ಬಟ್ಟೆಯನ್ನೆಲ್ಲ ಇಟ್ಕೊಂಡು ಈ ಎಕ್ಸ್ಟ್ರಾ ಪೀಸ್ ಏನಿದು 1.5 ಇಂಚಿಂದ 2 ಇಂಚ್ ಕಟ್ ಮಾಡ್ಕೊಳ್ಳಿ. ಆವಾಗ ನೀಟಾಗಿ ಪೈಪಿಂಗನ್ನು ಕೊಡಲಿಕ್ಕೆ ಬರುತ್ತೆ. ಹೀಗಿಟ್ಕೊಂಡು ಇದನ್ನ ಹೇಗೆ ಸ್ಟಿಚ್ ಮಾಡಿದ್ವಲ್ಲ ಅದೇ ರೀತಿ ಇದನ್ನು ಕೂಡ ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈಗ ಎರಡು ಕಡೆ ಸ್ಟಿಚ್ ಆಗಿದೆ. ಈ ಕಡೆ ಈ ಕಡೆ ಎರಡು ಕಡೆ ಆಗಿದೆ. ಈಗ ಈ ರನ್ನರಿನ ಹಾಕಿರ್ತೀವಲ್ಲ ಅಲ್ಲಿ ಓಪನ್ ಮಾಡಬೇಕು. ಹೀಗೆ ಉಲ್ಟಾ ಮಾಡಬೇಕು. ಹೀಗೆ ಉಲ್ಟಾ ಆದಮೇಲೆ ಎಲ್ಲ ಮೂಲೆಯೂ ಕೂಡ ಹೀಗೆ ಮಾಡಬೇಕು. ನೋಡಿ, ಇಷ್ಟು ದೊಡ್ಡಕ್ಕೆ ಬಂದಿದೆ. ಈಗ ಟ್ಯಾಬ್ ಹಾಕಿ ನೋಡೋಣ ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ. ಕರೆಕ್ಟ್ ಫಿಟ್ಟಿಂಗ್ ಇದೆ ಟ್ಯಾಬಿಗೆ. ಅಂದರೆ ಹೀಗೆ ಟೈಟಾಗಿದ್ರೇ ಚೆನ್ನಾಗಾಗುತ್ತೆ. ಒಟ್ಟು ಹಾಕಕ್ಕೆ ಬರಬೇಕು, ತುಂಬ ಟೈಟ್ ಆಗಿರಬಾರ್ದು, ನಾರ್ಮಲ್ ಕರೆಕ್ಟಾಗಿ ಇದೆ ನೋಡಿ.
ಎಷ್ಟು ಪರ್ಫೆಕ್ಟಾಗಿ ಇದೆ ಫ್ರೆಂಡ್ಸ್. ಇಲ್ಲೂ ಅಷ್ಟೇ, ನಾವು ನಮ್ಮ ಪೆನ್ ಡ್ರೈವ್ ಆಗಿರ್ಬೋದು, ಏನೋ ಒಟ್ಟು ಟ್ಯಾಬಿಗೆ ಸಂಬಂಧಪಟ್ಟಿರೋದನ್ನು ಇಲ್ಲಿ ಹಾಕ್ಕೊಬೋದು, ಈಸಿಯಾಗಿ ಇಟ್ಕೊಬೋದು. ಎಷ್ಟು ಚೆನ್ನಾಗಾಯಿತು ಅಲ್ವಾ ಫ್ರೆಂಡ್ಸ್? ಟ್ಯಾಬನ್ನು ಕೂಡ ಭದ್ರವಾಗಿ ಚೆನ್ನಾಗಿ ಇರುತ್ತೆ. ಎಷ್ಟು ಚೆನ್ನಾಗಾಯ್ತಲ್ವಾ? ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.